ಹೊಸ ವರ್ಷ ಮತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಸಂಜೀವಿನಿ ಟ್ರಸ್ಟ್, ರಾಜರಾಜೇಶ್ವರಿ ಮೇಕಪ್ ಸ್ಟುಡಿಯೋ, ಕನಿಕಾ ಫೈನಾನ್ಸ್ ಮತ್ತು ಗರುಡ ಟ್ರಾವೆಲ್ಸ್ ವತಿಯಿಂದ ಮಹಾದೇವಿ ವೃದ್ಧಾಶ್ರಮ, ನೆಮ್ಮದಿ ವೃದ್ಧಾಶ್ರಮ ಮತ್ತು ಅಂಧ ಮಕ್ಕಳು ಮತ್ತು ವೃದ್ಧರ ಜೊತೆಗೆ ಆಚರಿಸಲಾಯಿತು.
ಹೊತ್ತಲ್ಲಿ ಹೊಸ ಕನಸು ಮೂಡಲಿ, ನಗು ಹಂಚುವ ಕ್ಷಣಗಳು ದಿನವೂ ಜೊತೆಯಾಗಲಿ. ಕಳೆದ ನೋವುಗಳೆಲ್ಲ ಹಿಮದಂತೆ ಕರಗಲಿ, ಆಶೆಯ ಬೆಳಕು ಮನದೊಳಗೆ ಸದಾ ಹೊಳೆಯಲಿ.
ಸ್ನೇಹ, ಪ್ರೀತಿ, ಸಂತೋಷ ತುಂಬಿರಲಿ ಜೀವನ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಜ್ಯೋತಿ ಅಡಿಕೆ. ನಾನು ಸಮಾಜ ಸೇವಕಿಯಾಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತಿನ ದಿವಸ ನಮ್ಮ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮತ್ತು ಹೊಸ ವರ್ಷದ ನಿಮಿತ್ತವಾಗಿ ನಾವು ಮಹಾದೇವಿ ವೃದ್ಧಾಶ್ರಮದಲ್ಲಿ ನಾವು ಈ ಒಂದು ಆಚರಣೆನ ನಾವು ಮಾಡಿದ್ದೀವಿ ನಮ್ಮ ಹಿರಿಯರ ಜೊತೆಗೆ. ನಮ್ಮ ಒಂದು ದುರಾದೃಷ್ಟವೋ ಏನೋ ಗೊತ್ತಿಲ್ಲ, ನಾವು ಮಕ್ಕಳಿಲ್ಲದವರು ಮಕ್ಕಳನ್ನು ನಾವು ದತ್ತು ಪಡಿಬೋದು. ಆದರೆ ಇಂತಹ ತಂದೆ ತಾಯಿಗಳಿಗೂ ಕೂಡ ದತ್ತು ಪಡೆದು ಯಾರಾದರೂ ಆಸರೆಗಳನ್ನು ಕೊಟ್ಟರೆ ಯಾವ ತಂದೆ ತಾಯಿಯೂ ಕೂಡ ಇಂಥ ಒಂದು ವೃದ್ಧಾಶ್ರಮಗಳಲ್ಲಿ ಬಂದು ಇರಲಿಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಎಲ್ಲ ಯೂತ್ಸ್, ಯಾರೆಲ್ಲ ಯುವಕರು ಇವತ್ತಿನ ದಿನಗಳಲ್ಲಿ ಈ ಒಂದು ವಿಶೇಷವಾಗಿ ಈ ಒಂದು ನ್ಯೂ ಇಯರ್ ಆಗಿರ್ಬೋದು, ಈ ಥರ ಬರ್ತ್ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಈ ಥರ ಎಲ್ಲ ಆಚರಣೆಗಳೆಲ್ಲ ದುಂದು ವೆಚ್ಚಗಳನ್ನು ಮಾಡದೆ ನಮ್ಮ ಹಿರಿಯ ನಾಗರಿಕರ ಜೊತೆಗೆ ಆಚರಣೆ ಮಾಡಿ ಅವರಿಗೆ ಬೇಕಾಗಿರ್ತಂತಹ ಕೆಲವೊಂದು ನೀಡ್ಸ್, ಕೆಲವೊಂದು ಬೇಡಿಕೆಗಳನ್ನು ಪೂರ್ಣಗೊಳಿಸಿ ಇವರ ಕಡೆಗೆ ಕೂಡ ಸರ್ಕಾರ ಮತ್ತು ಸಮಾಜ ಕಾಳಜಿ ವಹಿಸಬೇಕು, ಅಷ್ಟೇ ಗಮನ ವಹಿಸಬೇಕು. ಅಂಥ ಒಂದು ಗಮನ ವಹಿಸಿದಲ್ಲಿ ಇಂಥ ಹಿರಿಯರಿಗೆ ನಾವು ಯಾವುದೇ ಒಂದು ಪ್ರೀತಿಯ ಕೊರತೆ ಕಾಣೋದಿಲ್ಲ ಅಂತ ಹೇಳಿ ನಾನು ಈ ಒಂದು ಮಾಧ್ಯಮ ಮುಖಾಂತರ ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ.
ಎಷ್ಟು ಜನಕ್ಕೆ ಏನೇನು ಇವತ್ತು ಏನೇನು ಮಾಡ್ರಿ ಅದು ಹೇಳ್ರಿ.
ನಾವು ಇಲ್ಲಿ 30 ಜನ ವೃದ್ಧಾಶ್ರಮದಲ್ಲಿ ಹಿರಿಯ ನಾಗರಿಕರಿದ್ದು, ನಮ್ಮ ಎಲ್ಲ ಪುರುಷ ಹಿರಿಯ ನಾಗರಿಕರಿಗೆ ಅವರಿಗೆ ಒಂದು ಉಡುಪುಗಳನ್ನಾಗಿರ್ಬೋದು ಮತ್ತು ಮಹಿಳಾ ಹಿರಿಯ ನಾಗರಿಕ ಕೂಡ ಅವರಿಗೆ ಒಂದು ಸೀರೆ ವಿತರಣೆಗಳಾಗಿರ್ಬೋದು, ಅದನ್ನೆಲ್ಲ ಮಾಡಿ ಊಟದ ವ್ಯವಸ್ಥೆ ಕೂಡ ಮಾಡಿ ಮತ್ತು ಇವತ್ತಿನ ಒಂದು ನ್ಯೂ ಇಯರ್ ಸೆಲೆಬ್ರೇಷನ್, ಹೊಸ ವರ್ಷ ಸೆಲೆಬ್ರೇಷನ್ ಸಿಹಿ ಹಂಚುವುದರ ಮುಖಾಂತರ ನಾವು ಮಾಡಿದ್ದೀವಿ ಸರ್. ಧನ್ಯವಾದಗಳು.
ಆಂಗ್ಲ ಸಂವತ್ಸರ ಶುಭಾಶಯಗಳು. ನಾವು ಇವತ್ತು ಮಹಾದೇವಿ ವೃದ್ಧಾಶ್ರಮಲ್ಲಿ ಇವತ್ತು ನಾವು ಹೊಸ ವರ್ಷ ಇಲ್ಲೇ ಆಚರಣೆ ಮಾಡಲಾಗಿದ್ದೀವಿ. ಯಾಕಂತಂದ್ರೆ ಸುಮಾರು ಜನ ಮಕ್ಕಳಿದ್ದಿನೂ ಪಾಪ ತಾಯಿ ತಂದೆಗೆ ನೋಡಿದಂಥ ಎಲ್ಲ ವೃದ್ಧರಿಗೂ ತಂದೆ ವೃದ್ಧಾಶ್ರಮದಲ್ಲಿ ಬಿಡ್ತಾ ಇದ್ದಾರೆ. ನಾವೆಲ್ಲರೂ ಪಬ್ನಲ್ಲಿ ಇರಲಿ, ಡಿಸ್ಕೋನಲ್ಲಿ ಇರಲಿ ಮತ್ತು ಫಾರ್ಮ್ ಹೌಸ್ನಲ್ಲಿ ಇರಲಿ, ಅಲ್ಲಿ ಇಲ್ಲಿ ಎಲ್ಲ ವೃಧಾ ಖರ್ಚು ಮಾಡೋದಕ್ಕಿಂತ ಒಳ್ಳೆಯದು ಇಂಥ ಆಶ್ರಮದಲ್ಲಿ ಬಂದು ಸೇವೆ ಸಲ್ಲಿಸಿದ್ರೆ ಅವ್ರಿಗೂ ಎಷ್ಟೋ ಮನಸ್ಸಿಗೆ ಒಂದು ನೆಮ್ಮದಿ ఏ ಥರ ಸಿಗ್ತದೆ ಅಂತ ಅನ್ನೋದು ನಾವು ಹೇಳೋದು ಅವಶ್ಯಕತೆ ಇಲ್ಲ. ದಯವಿಟ್ಟು ತಾವು ಎಲ್ಲರೂ ಬನ್ನಿ, ಇಂಥ ಆಶ್ರಮಗಳಿಗೆ ಎಲ್ಲ ಕಡೆ ಗಮನ ಕೊಡಬೇಕಂತ ಕೇಸಿ ನಾ ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಧನ್ಯವಾದ. ನನ್ನ ಹೆಸರು ಮನೀಷಾ ಚೌಹಾಣ್ ಅಂತ. ನಾನು ಸ್ನೇಹ ಸೊಸೈಟಿ ಮಾಜಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ.